ಎರಡು ಸಾವಿರದ ಹನ್ನೆರಡರಿಂದ ಸೌಜನ್ಯ ಕೊಲೆ ಪ್ರಕರಣ ಆದ ನಂತರ ನೀವು ಸೌಜನ್ಯ ಹೋರಾಟ ಮಾಡ್ತಾ ಇದ್ದೀರಾ. ನಿಮ್ಮ ಮೇಲೆ ಮಾನನಷ್ಟ ಕೇಸುಗಳು ಹಲವಾರು ಆಗಿದೆ. ಈಗಲೂ ಇದೆಯಾ ಮಾನನಷ್ಟ ಕೇಸುಗಳು?
ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಹತ್ತು ಕೋಟಿ ಮಾನನಷ್ಟ ನಮ್ಮ ಮೇಲೆ ಹಾಕಿದ್ದಾರೆ. ಆ ಮಾನನಷ್ಟ ಈಗ ಮಾನವೂ ಇಲ್ಲ, ನಷ್ಟವೂ ಇಲ್ಲ, ಹಾಗೆ ಆಗಿದೆ. ಅಂದರೆ ಯಾವಾಗ ಹೋರಾಟ ಕಮ್ಮಿ ಆಯಿತು ಆಗ ಮಾನನಷ್ಟ ಹಾಕಿದವರಿಗೆ ಮಾನವೂ ಇರುವುದಿಲ್ಲ, ನಷ್ಟವೂ ಇರುವುದಿಲ್ಲ ಅವರಿಗೆ. ಯಾವಾಗ ಎರಡು ಸಾವಿರದ ಇಪ್ಪತ್ತ ಮೂರು ಪ್ರಾರಂಭ ಹೋರಾಟ ಪ್ರಾರಂಭ ಆಯಿತು, ಬೀದಿ ಚಳುವಳಿ ಪ್ರಾರಂಭ ಆಯಿತು, ಆಗ ಶುರುವಾಯಿತು ಐದು ಕೋಟಿ, ಹತ್ತು ಕೋಟಿ, ಹದಿನೈದು ಕೋಟಿ, ಇಪ್ಪತ್ತೈದು ಕೋಟಿ, ಮೂವತ್ತೈದು ಕೋಟಿ ಆಗಿ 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 ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಎರಡು ಸಾವಿರದ ಇಪ್ಪತ್ತ ಐದರ ತನಕ ಎಪ್ಪತ್ತೈದು ಕೋಟಿಯ ಮಾನನಷ್ಟ ಮೊಕದ್ದಮೆ ಕುಮಾರಿ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಯಿ ಮುಚ್ಚಿಸಲಿಕ್ಕೆ, ಸತ್ಯವನ್ನು ಹೇಳಬಾರ್ದು, ಅದನ್ನು ಮುಚ್ಚಿಸಬೇಕಾದ್ರೆ ಎಪ್ಪತ್ತೈದು ಕೋಟಿಯ ಮಾನನಷ್ಟ ಮೊಕದ್ದಮೆ. ಹೌದು, ಎಪ್ಪತ್ತೈದು ಕೋಟಿಯ ಮಾನನಷ್ಟ ಮೊಕದ್ದಮೆ ಹಾಕಬೇಕಾದ್ರೆ ಅದಕ್ಕೆ ಎಷ್ಟು ಲಕ್ಷ ದುಡ್ಡು ಕೋರ್ಟ್ಗೆ ಕಟ್ಟಬೇಕು? ಅದಕ್ಕೆ ಎಷ್ಟು, ಒಂದು ಕೋಟಿಗೆ ಮೂರ ನಾಲ್ಕು ಪರ್ಸೆಂಟ್ ಕಟ್ಟಲಿಕ್ಕಿದೆ. ಎಪ್ಪತ್ತೈದು ಕೋಟಿ ಮಾನನಷ್ಟ ಮೊಕದ್ದಮೆ ಸೌಜನ್ಯ ಪರ ಹೋರಾಟಗಾರರ ಮೇಲೆ ಮಾಡಬೇಕಾದ್ರೆ ಅತ್ಯಾಚಾರಿ ಎಷ್ಟು ಪ್ರಭಾವಿ ಇರ್ಬೋದು, ಆ ರೇಪಿಸ್ಟ್ ಎಷ್ಟು ಪ್ರಭಾವಿ ಇರ್ಬೋದು, ಆ ಕಾಮುಕ ಎಷ್ಟು ಪ್ರಭಾವಿ ಇರ್ಬೋದು, ಆ ಕಾಮಂದ ಎಷ್ಟು ಪ್ರಭಾವಿ ಇರ್ಬೋದು, ಇದನ್ನು ಜನಗಳು ಲೆಕ್ಕ ಹಾಕಬೇಕು. ಹಾಗಾದರೆ ರೇಪಿಸ್ಟ್ ಕಮ್ಮಿ ಅವನಲ್ಲ, ರೇಪಿಸ್ಟ್ ಬಹಳ ಪ್ರಭಾವಿಯಾಗಿದ್ದಾನೆ. ಇಷ್ಟೊಂದು ರೀತಿಯ ಎಪ್ಪತ್ತೈದು ಕೋಟಿ ಮಾನನಷ್ಟ ಮೊಕದ್ದಮೆ ಸೌಜನ್ಯರ ಹೋರಾಟದ ವಿರುದ್ಧವಾಗಿ ಮಾಡ್ತಾರಂತೆ ಹೇಳಿದರೆ, ಇವರು ಆಗ್ತಾರಂತೆ ಹೇಳಿದರೆ, ರೇಪಿಸ್ಟ್ ಬಹಳ ಪ್ರಭಾವಿ, ದುಡ್ಡಿನ ರಾಶಿಯಲ್ಲೇ ಕೂತ್ಕೊಂಡಿದ್ದಾನೆ ಆ ಕಾಮಂದ ಯಾರು ಅಂತ ಹೇಳಿ ಇವತ್ತು ಜನಗಳು ಚರ್ಚೆ ಮಾಡಲಿಕ್ಕೆ ಪ್ರಾರಂಭ ಆಗಿದೆ. ಜನಗಳು ಚರ್ಚೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಇವತ್ತು. ನಾನು ಹೇಳೋಂಥದ್ದು, ನಾನು ಅಲ್ಲ ಅಂತ ಹೇಳಿದರೆ ನನಗೆ ಇಷ್ಟು ದುಡ್ಡು ಖರ್ಚು ಮಾಡಬೇಕಾ? ಯಾವುದಕ್ಕಾದರೂ ಯಾಕೆ ಮಾಡಬೇಕು? ಖರ್ಚು ಯಾಕೆ ಮಾಡಬೇಕು? ಈಗ ಮೈನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಯಾವುದರಲ್ಲೂ ಕೂಡ ಸೌಜನ್ಯ ಅತ್ಯಾಚಾರ ಕೊಲೆಗಳ ಪರವಾಗಿ ಯಾವುದೇ ಒಂದು ಮೈನ್ ಸ್ಟ್ರೀಮ್ ಮೀಡಿಯಾಗಳು ಯಾವುದೇ ಪ್ರಸಾರವನ್ನು ಮಾಡ್ತಿಲ್ಲ. ಆ ಉಂಡಿ ಮೀಡಿಯಾಗಳು, ಬುರುಡೆ ಮೀಡಿಯಾಗಳು, ಆ ನಾಚಿಕೆ ಆಗಬೇಕು ಇವರಿಗೆಲ್ಲ. ಇದನ್ನೆಲ್ಲ ಚರ್ಚೆಯಲ್ಲಿ ಕೂತ್ಕೊಂಡು ಯಾರ್ಯಾರ ಹತ್ರ ಬುರುಡೆ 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 ಅಂತೇಳಿ ಮಾತಾಡಿಸ್ತಿರಲ್ಲ, ಹುಂಡಿ ಗ್ಯಾಂಗ್ಗಳು, ಉಂಡಿ ಮೀಡಿಯಾಗಳು, ಇದನ್ನು ವಿಮರ್ಶೆ ಮಾಡಿ. ಯಾಕಪ್ಪ ಎಪ್ಪತ್ತೈದು ಕೋಟಿ ಮಾನನಷ್ಟ ಮೊಕದ್ದಮೆ ಸೌಜನ್ಯ ಪರ ಹೋರಾಟ ಮಾಡುವವರ ಮೇಲೆ? ಇದರ ಹಿಂದೆ ಇರುವಂಥ ಶಕ್ತಿ ಯಾವುದು? ಈ ಹತ್ಯಾಕಾಂಡಗಳಲ್ಲಿ, ಈ ರೇಪ್ಗಳಲ್ಲಿ ಇದ್ದಂಥ ಪ್ರಭಾವಿ ಯಾರು? ಆ ಸರಣಿ ಅತ್ಯಾಚಾರಿ ಯಾರು? ಆ ಸರಣಿ ಕೊಲೆಗಡುಕರು ಯಾರು ಧರ್ಮಸ್ಥಳದಲ್ಲಿ? ಹಾ, ಪ್ರಶ್ನೆ ಮಾಡಬೇಕಲ್ಲ. ಮಾಧ್ಯಮಗಳು ಏನು ಮಾಡ್ತವೆ? ಸತ್ಯವನ್ನು ತೆರೆದಿಡುವಂಥ ತೆರೆದ ಪುಸ್ತಕ ಆಗಿರಬೇಕು. ಇವತ್ತೇನಾಗಿದ್ದಾವೆ? ಎಲ್ಲ ಉಂಡಿ ಕಾಸಿಗೆ ಮಾರ್ಕೊಂಡು ಸತ್ಯವನ್ನು ಮರೆಮಾಚಿ ಸುಳ್ಳನ್ನು ಪ್ರತಿಪಾದಿಸಲಿಕ್ಕೆ ಹೊರಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ಅವನತಿ ಖಂಡಿತ. ಮೈನ್ ಸ್ಟ್ರೀಮ್ ಮೀಡಿಯಾಗಳನ್ನು ನಂಬುವಂಥವನ್ನು ಯಾರೂ ಕೂಡ ಇರುವುದಿಲ್ಲ. ನಾನು ಅದಕ್ಕೋಸ್ಕರ ಈ ಒಂದು ಯೂಟ್ಯೂಬಿನ ಮುಖಾಂತರ ಹೇಳ್ತೇನೆ, ಜನಗಳು ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಇದರಲ್ಲಿ ಸತ್ಯ ಸಂಗತಿಗಳು ನಿಮಗೆ ಸಿಗ್ತವೆ. ಅದು ಕೂಡ ಸೌಜನ್ಯಳ ಹೋರಾಟದ ಪರವಾಗಿ ಮಾಡುವಂಥ ಏನು ಯೂಟ್ಯೂಬರ್ಸ್ಗಳಿದ್ದಾರೋ, ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಮಾಡುವಂತಹ ಒಂದು ವರದಿಗಳಿದೆ ಅಲ್ಲ, ವಾಟ್ಸಪ್ ಫೇಸ್ಬುಕ್ಕಲ್ಲಿ ಬರುವಂಥ ವರದಿಗಳು ಸತ್ಯದ ವರದಿಗಳು, ಇನ್ಸ್ಟಾಗ್ರಾಮ್ನಲ್ಲಿ ಬರುವಂಥ ಸತ್ಯದ ವರದಿಗಳು ಸೌಜನ್ಯಳ ಪರವಾಗಿ. ಯಾಕೆ ಈ ಮೈನ್ ಸ್ಟ್ರೀಮ್ ಮೀಡಿಯಾಗಳಿಗೆ, ಉಂಡಿ ಬುರುಡೆ ಮೀಡಿಯಾಗಳಿಗೆ ಯಾಕೆ ಇದೆಲ್ಲ ಅರ್ಥ ಆಗ್ತಾ ಇಲ್ಲ ಅಂತ ನಮಗೆ ಬಹಳ ನೋವಿದೆ. ಇನ್ನು ಮುಂದಾದರೂ ನಿಮ್ಮ ವರಸೆಯನ್ನು ಬದಲಾವಣೆ ಮಾಡಿ, ಬದಲಾವಣೆಯನ್ನು ಮಾಡಿ. ಪಾಪ ಇಲ್ಲಿಯ ಕೆಲವು ನ್ಯೂಸ್ ಕೊಡುವಂಥ ಎಲ್ಲ ಮೈನ್ ಸ್ಟ್ರೀಮ್ ಮೀಡಿಯಾಗಳಿಗೆ ನ್ಯೂಸ್ ಕೊಡುವವರು ಹೇಳ್ತಾರೆ, ನಾವು ಕಳಿಸ್ತೇವೆ ಇಲ್ಲಿಂದ, ಅಲ್ಲಿ ಮಾಡೋದಿಲ್ಲ.
ಶಾಪ ಕಟ್ಕೊಳ್ತಾರೆ, ನಾವು ಏನು ಮಾಡಲಿಕ್ಕೆ ಬರುವುದಿಲ್ಲ, ನಮಗೆ ದುಡಿದ್ರೆ ಸಂಬಳ ಅಷ್ಟೇ ಸಿಗುವುದು. ಆ ಹಾಗಾದರೆ ಮೈನ್ ಸ್ಟ್ರೀಮ್ ಮೀಡಿಯಾಗಳಿಗೆ ಗಿಂಬಳನೂ ಬರ್ತದೆ ಇದರಲ್ಲಿ, ಕೇಳಬೇಕಲ್ಲ ನಾವು. ಇದು ನಮ್ಮ ಪ್ರಶ್ನೆ ಇರುವಂಥದ್ದು.
ಮಾಧ್ಯಮದಲ್ಲಿ ಹೇಳ್ತಾ ಇದ್ದಾರೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಬುರುಡೆ ಕತೆ, ಮತ್ತು ಇವರೇ ಬುರುಡೆ ತಂದಿದ್ದು, ಅಲ್ಲಿಂದ ತಂದಿದ್ದು, ಇಲ್ಲಿಂದ ತಂದಿದ್ದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೇನು ಹೇಳ್ತೀರಾ?
ನೋಡಿ, ಬುರುಡೆ ಅಲ್ಲಿಂದ ತಂದಿದ್ದಾರೋ ಎಲ್ಲಿಂದ ತಂದಿದ್ದಾರೋ ಅದು ಎಸ್ ಐ ಟಿ ತನಿಖೆ ಮಾಡ್ತದೆ. ಇವ್ರು ಯಾರು? ನೀವೇನು ವರದಿ ಮಾಡ್ತಾ ಇದ್ದೀರಿ? ನಾನು ಕೇಳೋದು, ನೀವು ಏನು ವರದಿ ಮಾಡ್ತಾ ಇದ್ದೀರಿ? ನೀವು ಬಿಡುವಂಥ ಬುರುಡೆ ವರದಿಗಳು ಇದೇ ಷಡ್ಯಂತ್ರ. ನೀವು ಮಾಡುವಂಥ ವರದಿಯೇ ಷಡ್ಯಂತ್ರ. ನೀವು ಉಂಡಿ ಕಾಸಿಗೆ ನಿಮ್ಮನ್ನು ಮಾರ್ಕೊಂಡಿದ್ದೀರಿ, ಅದರಿಂದಾಗಿ ಇದು ಷಡ್ಯಂತ್ರ. ನಮ್ಮನ್ನು ನೋಡಿ ಷಡ್ಯಂತ್ರ ಹೇಳ್ತೀರಿ. ಷಡ್ಯಂತ್ರಿಗಳೇ ನೀವು, ಮಾಧ್ಯಮದವರೇ ನೀವೇ ಷಡ್ಯಂತ್ರಿಗಳು. ನಿಮ್ಮಿಂದಾಗಿ ಇವತ್ತು ಸಮಾಜ ನೋಡಿ, ನಾನೆಲ್ಲ ಮೈನ್ ಸ್ಟ್ರೀಮ್ ಮೀಡಿಯಾಗಳಿಗೆ ಹೇಳ್ತೇನೆ, ನಾಚಿಕೆ ಆಗಬೇಕು ನಿಮಗೆ, ನಾಚಿಕೆ ಆಗಬೇಕು. ಇವತ್ತೊಂದು ಮೊಬೈಲ್ ತೆಗೆದು ಕೈಯಲ್ಲಿ ಇಟ್ಕೊಂಡು ನೋಡಿದರೆ ಗೊತ್ತಾಗ್ತದೆ, ಸೌಜನ್ಯ ಅನ್ನುವಂಥ ಹೆಸರು ಬಂದ ತಕ್ಷಣ ಟಿ ಆರ್ ಪಿ ಮೇಲೆ ಹೋಗ್ತದೆ. ಸೌಜನ್ಯ ಹೋರಾಟದ ವಿರೋಧ ಅಂತ ಹೇಳಿದ ತಕ್ಷಣ ಪಾತಾಳಕ್ಕೆ ಇಳಿತದೆ. ಗೊತ್ತಿದೆ ಇವರಿಗೆ ಎಲ್ರಿಗೂ. ಹಾಗಾದರೆ ಇವರು ಚಾನಲ್ ಹೇಗೆ ನಡೆಸ್ತಾರೆ? ಹೇಗೆ ಚಾನಲ್ಗಳನ್ನು ನಡೆಸ್ತಾರೆ? ಇದು ನಮ್ಮ ಪ್ರಶ್ನೆ ಇರುವಂಥದ್ದು. ಇನ್ನಾದರೂ ತಿಳ್ಕೊಳ್ಳಿ, ಸೌಜನ್ಯನ ಶಕ್ತಿ ಅದು. ನಾನು ಯಾವತ್ತೂ ಹದಿಮೂರು ವರ್ಷದ ಹೋರಾಟದಲ್ಲಿ ನಾನು ಹೇಳ್ತಾ ಬರ್ತಾ ಇದ್ದೇನೆ, ಅವಳು ಸೀತಾಮಾತೆಯ, ರಾಮಾಯಣದ ಸೀತಾಮಾತೆ ಅವಳು, ಮಹಾಭಾರತದ ದ್ರೌಪದಿ, ಕಲಿಯುಗದ ಸೌಜನ್ಯಾದೇವಿ. ನೀವು ಮಾಡಿದ ಪಾಪ ಕರ್ಮಕ್ಕೆ ಎಲ್ಲದಕ್ಕೂ ಶಿಕ್ಷೆ ಖಂಡಿತವಾಗಿಯೂ ಕೊಡ್ತಾಳೆ. ಇವತ್ತು ಮೀಡಿಯಾಗಳಿಗೆ ಸರ್ಕಾರ ಒಂದು ಲೈಸೆನ್ಸ್ ಕೊಡ್ತದೆ, ಸತ್ಯದ ಅನಾವರಣ ಮಾಡಿ ಅಂತೇಳಿ. ನೀವು ಸುಳ್ಳಿನ ಗೋಪುರಗಳನ್ನು ಕಟ್ತಾ ಇದ್ದೀರಿ, ನಾಚಿಕೆ ಆಗಬೇಕು ನಿಮಗೆ. ಪ್ರಪಕಂಡ ಮಾಡೋದು, ಷಡ್ಯಂತ್ರ ಮಾಡೋದು. ಇವತ್ತು ಇಡೀ ಸೌಜನ್ಯಳ ಹೋರಾಟದ ಹಿಂದೆ ಇರುವಂಥ ಷಡ್ಯಂತ್ರಿಗಳೇ ಮೈನ್ ಸ್ಟ್ರೀಮ್ ಮೀಡಿಯಾಗಳು, ಮೈನ್ ಸ್ಟ್ರೀಮ್ ಮೀಡಿಯಾಗಳು. ನಿಮ್ಮಿಂದಾಗಿ ಇವತ್ತು ಷಡ್ಯಂತ್ರ ನಡೀತಾ ಇದೆ. ಇದನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಆದಷ್ಟು ಬೇಗ ಇದನ್ನು ಸರಿ ಮಾಡಿಕೊಳ್ಳಿ. ಸೌಜನ್ಯ ಯಾವ ಒಂದು ಕಾರ್ಯಾಂಗದ ಯಾವುದೇ ಒಂದು ಅಂಗಗಳನ್ನು ಬಿಡೋದಿಲ್ಲ. ಎಲ್ಲರೂ ನೀವೆಲ್ಲ ಅಂಗವಿಕಲರಾಗ್ತೀರಿ ಮುಂದಿನ ದಿನಗಳಲ್ಲಿ ನೋಡಿಬೇಕಾದ್ರೆ. ಶಾಸಕಾಂಗ ಇರ್ಬೋದು, ಪತ್ರಿಕಾರಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಎಲ್ಲ ಅಂಗಗಳು ಇವತ್ತು ಅಂಗವಿಕಲರಾಗ್ತೀರಿ ನೀವು. ಸೌಜನ್ಯ ಅಂತೂ ನ್ಯಾಯ ಸಿಗದೆ ಬಿಡುವುದಿಲ್ಲ, ಅದು ಅಣ್ಣಪ್ಪನ ಮಂಜುನಾಥನ ಸತ್ಯ. ಎಷ್ಟು ದುಡ್ಡು ತಕೊಂಡು ಮುಚ್ಚಿಕೊಳ್ಳಿ ನೀವು, ಮುಚ್ಚಿ ಆ ಸತ್ಯವನ್ನು ಮುಚ್ಚಿಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ, ಅದು ಮತ್ತೆ ಮತ್ತೆ ಮೇಲೆ ಬರ್ತದೆ. ಇವತ್ತೆಲ್ಲೊಂದು ಯಾವುದೋ ಒಂದು ಫೇಕ್ ಇದರಲ್ಲಿ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಿ ಮಟ್ಟಣ್ಣನವರಿಗೆ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿಗೆ ಸರಿ ಇಲ್ಲ ಅಂತೇಳಿ.
ಬಿರುಕು
ಅಂದರೆ ಈ ಮೀಡಿಯಾಗಳಿಗೆ, ಫೇಕ್ ಮೀಡಿಯಾಗಳಿಗೆ, ಈ ಮೀಡಿಯಾಗಳಿಗೆ ಸಬ್ಸ್ಕ್ರೈಬರ್ ಇಲ್ಲ. ಇಷ್ಟು ಹಾಕಿದರೆ ಸಾಕು, ಸೌಜನ್ಯ ಹೋರಾಟಗಾರರು ಒಳಗಿಂದ ಒಳಗೆ ಸರಿ ಇಲ್ಲ ಅಂತ ಹೇಳಿದ ಹಾಕಿದ ತಕ್ಷಣ ಜನಗಳು ನೋಡ್ತಾರೆ, ಒಂದಷ್ಟು ಸಬ್ಸ್ಕ್ರೈಬರ್ ಆಗ್ತಾರೆ. ಇಷ್ಟು ಗತಿಕೆಟ್ಟಲ್ಲಿ ಬದುಕಬೇಕಾ ನೀವೆಲ್ಲ? ಮತ್ತೊಂದು ಕಡೆಯಲ್ಲಿ ಹೇಳ್ತಾರೆ ಪ್ರಜ್ವಲ್ ಗೌಡನಿಂದ ಮಟ್ಟಣ್ಣವರ ಮರ್ಮಾಂಗಕ್ಕೆ ಹೊಡೆತ ಅಂತ ಹೇಳಿ. ನಾನು ಹೇಳ್ತೇನೆ ಆ ಮೀಡಿಯಾಕ್ಕೆ ಅವರ ಮರ್ಮ ಮರ್ಮಾಂಗವನ್ನು ಏನು ಆ ಮೀಡಿಯಾದವನ ಕೈಯಲ್ಲಿ ಕೊಟ್ಟಿದ್ದಾರೆ ಇವರು. ಹೇ, ಇವನು ಎಲ್ಲಿ ನೋಡಿದ್ದ ಅದನ್ನು?
ಆಸ್ಪತ್ರೆಯಲ್ಲಿದ್ದ ಅಂತ, ಆಸ್ಪತ್ರೆಯಲ್ಲಿದ್ದ.
ಹೇ, ಆಸ್ಪತ್ರೆಯಲ್ಲಿ ಅವನಿರುವುದು ಈಗ ಅಡ್ಮಿಟ್ ಆಗಿ ಇದು ನ್ಯೂಸ್ ಮಾಡೋದು ಅವನು. ಇದೆಲ್ಲ ನೋಡಿ, ಇವರಿಗೆ ಮಾಡಲಿಕ್ಕೆ ಇವತ್ತು ಯಾವುದೇ ಕೆಲಸ ಇಲ್ಲ. ಜನಗಳನ್ನು ಡೈವರ್ಟ್ ಮಾಡಲಿಕ್ಕೆ ನೋಡೋದು. ಇವತ್ತು ಜನ ಯೋಚನೆ ಮಾಡಿ ಆಗಿದೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತೇಳಿ. ಇದನ್ನು ಪ್ರತಿಬಿಂಬಿಸಲಿಕ್ಕೆ ಹೋಗಬೇಡಿ ನೀವೆಲ್ಲ. ನಾವು ಹೇಳುವಂಥದ್ದು ಇವತ್ತು ಸೌಜನ್ಯನ ಹೋರಾಟದ ಪರವಾಗಿ ನಿಂತಂಥ ಅದೆಷ್ಟೋ ಕೋಟ್ಯಾಂತರ ಜನರು ಇವತ್ತು ಈ ಎಲ್ಲ ಮೀಡಿಯಾಗಳ ಮುಖಗಳು ಪರಿಚಯ ಆಗಿ ಆಗಿದೆ, ಎಲ್ಲ ಫೇಕ್ ಅವ್ರ ಪೇಡ್ ನ್ಯೂಸ್ಗಳು ಅಂತೇಳಿ. ಅದಕ್ಕೋಸ್ಕರ ನಾವೇನು ತಲೆಗೆಡಿಸ್ಕೊಳ್ಳೋದಿಲ್ಲ, ನೀವೇನು ಬೇಕಾದರೆ ಬರ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಅಣ್ಣಪ್ಪ ಮಂಜುನಾಥ ಸ್ವಾಮಿಯ ಆ ಸೌಜನ್ಯ ದೇವಿಯ ಶಾಪ ನಿಮ್ಮ ಮನೆ ಮತ್ತು ಮನಗಳಲ್ಲಿ ಕ್ಯಾನ್ಸರ್ ಹಿಡಿಯೋದಂತೂ ಖಂಡಿತ. ನಾನಿದನ್ನು ಹದಿಮೂರು ವರ್ಷದಿಂದ ಹೇಳ್ತಾ ಇದ್ದೇನೆ, ಇವತ್ತು ಕೂಡ ಹೇಳ್ತೇನೆ, ಮುಂದೆ ಕೂಡ ಹೇಳ್ತೇನೆ.